ಹರೇ ರಾಮ್. ಮಿತ್ರರೇ, ನಾವು ಈ ದಿವಸ ಸಂಸ್ಕೃತದಲ್ಲಿ ಇರುವಂತಹ ಕೆಲವು ಪ್ರಾಹೇಲಿಕ ಅಂದರೆ ಒಗಟು ಇವುಗಳನ್ನು ನಾವು ತಿಳಿಯೋಣ. ಬಹಳ ತಮಾಷೆ ಎನಿಸುತ್ತದೆ. ಒಂದು ಪ್ರಹೇಲಿಕ ಇದೆ, ಅದರ ಉತ್ತರವನ್ನು ನೀವು ಹೇಳಿದರೆ ನೀವು ತುಂಬ ಜಾಣರು ಅಂತ ಅರ್ಥ. ಕೇಳಿ. ಅಸ್ಥಿ ನಾಸ್ತಿ, ಶಿರಃ ನಾಸ್ತಿ, ಬಾಹು ಅಸ್ತಿ ನಿರಂಗುಲಿ, ನಾಸ್ತಿ ಪಾದದ್ವಯಂ, ಗಾಢಂ ಅಂಗಂ ಆಲಿಂಗತಿ ಸ್ವಯಂ, ಯಹ ಜಾನಾತಿ ಸಹ ಪಂಡಿತ. ಇದು ನೋಡಿ, ಇದರ ಅರ್ಥ ಬಹಳ ಚೆನ್ನಾಗಿದೆ, ನೀವು ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕು. ಅಸ್ಥಿ ನಾಸ್ತಿ ಅಂದರೆ, ಅಸ್ಥಿ ಅಂದರೆ ಅಸ್ಥಿ ಪಂಜರ ಕೇಳಿದ್ದೇವಲ್ಲ, ಎಲುಬುಗಳು ಅದೆಲ್ಲ ಇಲ್ಲಂತೆ. ಶಿರಃ ನಾಸ್ತಿ, ತಲೆಯೂ ಇಲ್ಲಂತೆ. ಬಾಹು ಅಸ್ಥಿ, ಆದರೆ ಎರಡು ಕೈಗಳಿವೆ ಅಂತೆ. ನಿರಂಗುಲಿ, ಬೆರಳುಗಳಿಲ್ಲಂತೆ. ನಾಸ್ತಿ ಪಾದದ್ವಯಂ, ಎರಡು ಕಾಲುಗಳು ಇಲ್ಲಂತೆ. ಗಾಢಂ ಅಂಗಂ ಆಲಿಂಗತಿ ಸ್ವಯಂ, ಯಹ ಜಾನಾತಿ ಸಹ ಪಂಡಿತ. ಇದೇನಪ್ಪ, ಅಸ್ಥಿಪಂಜರಗಳು ಇಲ್ಲ, ತಲೆ ಇಲ್ಲ, ಎರಡು ಬಾಹುಗಳಿವೆ, ಆಮೇಲೆ ಬೆರಳುಗಳು ಇಲ್ಲ, ಆದರೆ ನಮ್ಮ ಶರೀರವನ್ನು ಅದು ಗಾಢವಾಗಿ ಆಲಿಂಗಿಸ್ತದೆ. ಇದೇ ನೀವು ಆಲೋಚನೆ ಮಾಡ್ತೀರಾ, ಹೇಳ್ತೀರಾ? ನೀವು ಪಂಡಿತರ ತಾನೇ, ಜಾಣರು ತಾನೇ? ನೋಡಿ, ಈ ತಮಾಷೆ ಅನಿಸ್ಬೋದು. ಇದು ಶರೀರ ಅಸ್ಥಿಗಳು ಅಂದರೆ ಮೂಳೆಗಳು ಎಲ್ಲ ಇಲ್ಲ, ತಲೆ ಇಲ್ಲ, ಬಾಹು ಇದೆ ಅಂದರೆ ಎರಡು ಕೈಗಳಿವೆ, ಬೆರಳುಗಳಿಲ್ಲ, ಪಾದ ಇಲ್ಲ, ಹೀಗೆಲ್ಲ ಗಾಢ ನಮ್ಮ ಅಂಗವನ್ನು ಆಲಿಂಗಿಸುತ್ತದೆ ಅಂತ ಹೇಳಿದರೆ ಇದರ ಉತ್ತರ ನಮ್ಮ ಅಂಗಿ ಅಂದರೆ ಶರ್ಟ್ ಅಂತ ನಾವು ಹೇಳ್ತೇವೆ. ಅದು ನೋಡಿ, ಅದು ಹೇಗೆ ಅಂತ ಹೇಳಿದರೆ, ಅಸ್ಥಿ ನಮ್ಮ ಅಂಗಿಗೆ ತಲೆ ಇದೆಯಾ? ಇಲ್ಲ. ಆಮೇಲೆ ಕೈಗಳಿವೆ, ಕೈಗಳಿದೆ, ಆದರೆ ಬೆರಳುಗಳಿಲ್ಲ. ಆಮೇಲೆ ತಲೆ ಇಲ್ಲಂತೆ.
ಆದರೆ ನಮ್ಮ ಶರೀರವನ್ನು ಗಾಢವಾಗಿ ಆಲಂಗಿಸಿದಂತೆ. ಇದರ ಉತ್ತರ ಅಂಗಿ. ಗೊತ್ತಾಯ್ತು ತಾನೇ? ನಮಸ್ಕಾರ.